ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಉತ್ತರ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಮಾಜದಿಂದ ಮಸ್ಕಿ ಶಾಸಕರ ಕಚೇರಿಯಲ್ಲಿ ಪ್ರತಿಭಟನೆ ಧರಣಿ. ಪರಿಶಿಷ್ಟ ಪಂಗಡ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ತಡೆಗಟ್ಟುವಲ್ಲಿ ಶಾಸಕರ ವಿಫಲತೆಯನ್ನು ವಿರೋಧಿಸಿ ಹಾಗೂ ಪರಿಶಿಷ್ಟ ಪಂಗಡದ ಸಂವಿಧಾನಿಕ ಹಕ್ಕುಗಳ ರಕ್ಷಣೆಗಾಗಿ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವ 15 ಶಾಸಕರ ಮನೆ ಮುಂದೆ ಪ್ರತಿಭಟನೆ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಾರಪ್ಪ ನಾಯಕ, ಅಧ್ಯಕ್ಷರು, ಉತ್ತರ ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜ ಇವರು ಮಾತನಾಡುತ್ತಾ, ಮಸ್ಕಿ ಕ್ಷೇತ್ರದ ಶಾಸಕರ ಕಚೇರಿಯ ಮುಂದೆ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಮ್ಮ ಹಕ್ಕುತ್ತಾಯಗಳಾದ ಹಿಂದುಳಿದ ವರ್ಗವೊಂದರಲ್ಲಿ ಬರುವ ಕೂಲಿ ಜನಾಂಗದ ತಳವಾರು ಪರಿಶಿಷ್ಟ ಪಂಗಡದ ನಾಯಕ ತಳವಾರ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರ ಸಿಂಧುತ್ವ ತೆಗೆದುಕೊಳ್ಳುವುದನ್ನ ತಡೆಗಟ್ಟಬೇಕು. ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡುವ ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಹಾಗೆ ಇನ್ನೂ ಹಲವಾರು ಸಮಸ್ಯೆಗಳ ಕುರಿತು ಮಾರಪ್ಪ ನಾಯಕ ಮಾತನಾಡಿದ್ರು. ನಂತರ ಮನವಿ ಪತ್ರವನ್ನ ಶಾಸಕರ ಪ್ರತಿನಿಧಿಯಾಗಿ ಆಗಮಿಸಿದ ಭೀಮೇಶ್ ನಾಯಕ್ ಅವರಿಗೆ ನೀಡಿದ್ರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಭೀಮೇಶ್ ನಾಯಕ್, ಶಾಸಕರಿಗೆ ಸಮಸ್ಯೆ ಕುರಿತು ಹೇಳಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರವಣ್ ಕುಮಾರ್ ಡಿ ನಾಯಕ್, ರಾಜ್ಯಾಧ್ಯಕ್ಷ ಎಸ್ಸಿ ಎಸ್ಪಿ ನಕಲಿ ಜಾತಿ ಪ್ರಮಾಣ ಪತ್ರ ತಡೆ ಸಮಿತಿ, ಸಿದ್ದಲಿಂಗಪ್ಪ ನಾಯಕ, ಶರಣಪ್ಪ ಜಾಕನಹಳ್ಳಿ, ದೊಡ್ಡಯ್ಯ ನಾಯಕ, ಅಂಬಣ್ಣ ನಾಯಕ ಡೋಣಮರಡಿ, ಗಂಗಾಧರ್ ನಾಯಕ ಸುರ್ಪುರ, ವೆಂಕಟೇಶ್ ನಾಯಕ ಕೋಳ್ಬಾಳ, ರಮೇಶ್ ನಾಯಕ ತೀರ್ಥಬಾವಿ, ಬಸಪ್ಪ ನಾಯಕ ತುಗ್ಗಲ್ದಿಣ್ಣಿ, ವೆಂಕಟೇಶ್ ನಾಯಕ ಮಸ್ಕಿ ಇನ್ನಿತರರು ಇದ್ದರು.
ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವರಪ್ಪನಂತೆ ಕಾನೂನು, ಒಗ್ಗಟ್ಟಿರಲಿ,
ಏನೇ ಬರಲಿ ಏನೇ ಬರಲಿ.
ತಕ್ಕ ಪಾಠ ಕೂಡ ನಾವು ಕಲಿಸ್ತೀವಿ. ಯಾಕಂದ್ರೆ ಇವತ್ತು ನಾವು ಮೊದಲು ಶಾಂತಿ, ನಂತರ ಕ್ರಾಂತಿ ನಮ್ಮ ಹೋರಾಟ. ಯಾಕಂದ್ರೆ ಮೊದಲು ಶಾಂತಿನಿಂದ ಇವತ್ತು ಹೋರಾಟ ಮಾಡಿ ಮನವಿ ಪತ್ರ ಕೊಡ್ತೀವಿ. ಒಂದ್ ವೇಳೆ ಶಾಸಕರು ಇಷ್ಟಾದ್ರೂ ಕೂಡ ಏನಾದ್ರೂ ಅಧಿವೇಶನದ ಧ್ವನಿ ಎತ್ತಲಿಲ್ಲ ಅಂದ್ರೆ ಬರ್ತಕ್ಕಂಥದಿಂದಲ್ಲಿ ಈ ಒಂದು ಕ್ರಾಂತಿಕಾರಿ ರೂಪ ಹೋರಾಟ ಪಡ್ಕೋತದ. ಅವರು ಇಡೀ ಕ್ಷೇತ್ರದಾಗ ಎಲ್ಲಿ ಕಾಲಿಟ್ರು ಕೂಡ ಬಿಡಲ್ಲ ಸಮುದಾಯ, ಅವ್ರ ಎದುರು ಪ್ರತಿಭಟನೆ ಮಾಡುವಂತ ಕೆಲಸ ಮಾಡ್ತಾರಂತ ಹೇಳಿ ಈ ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡ್ತಾ, ಏನು ಅನ್ಯಾಯದ ವಿರುದ್ಧ ನಮ್ಮ ಶಾಸಕರು ಇಲ್ಲಿವರೆಗೂ ಕೂಡ ಅವ್ರ ಗಮನಕ್ಕೆ ಸಾಕಷ್ಟು ಬಾರಿ ತಂದೀವಿ ನಾವು. ಶಾಸಕರಿಗೆ ಪ್ರತಿಯೊಂದು ಮೀಟಿಂಗ್ದಾಗ, ರಾಜನಹಳ್ಳಿ ಗುರು ಪೀಠದಾಗ ಸಭೆ ಆದಾಗ, ಬೆಂಗಳೂರಲ್ಲಿ ಸಭೆ ಆದಾಗ ಎಲ್ಲ ಕಡೆ ಕೂಡ ನಮ್ಮ 15 ಮಂದಿ ಶಾಸಕರಿಗೆ ಮತ್ತು ಇನ್ನೂ 3 ಜನ ಏನು ಸಾಮಾನ್ಯ ಕ್ಷೇತ್ರದಾಗ ಗೆದ್ದಾರ, ಅವರು ಗಮನಕ್ಕೂ ತಗೊಂಡು ಬಂದಿದ್ವಿ. ಆದ್ರೆ ಅಧಿವೇಶನದಾಗ ಒಬ್ಬರನ್ನು ಕೂಡ ದನಿ ಎತ್ತಲಿಲ್ಲ. ಇದರಿಂದ ನಮ್ಮ ಸಮುದಾಯಕ್ಕೆ ಬಹಳ ಹೊಡೆತ ಬೀಳ್ತಾ ಇದೆ. ಬಂಧುಗಳೇ, ನಾವು ಕೊನೆಯದಾಗಿ ಆ ಒಂದು ಮಾನವಿ ಕ್ಷೇತ್ರದ ನೋಡಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ನಮಗೆ ನಮ್ಮ ಒರಿಜಿನಲ್ ಎಷ್ಟಿದವರಿಗೆ ಡೆಪಾಸಿಟ್ ಜಪ್ತಿ ಮಾಡಿದ್ರು.
ಮಸ್ಕಿಯ ಶಾಸಕರ ಮನೆ ಮುಂದೆ ಸಾಂಕೇತಿಕ ಪ್ರತಿಭಟನಾ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಾರಣ, ಪರಿಶಿಷ್ಟ ಪಂಗಡದ ಸಾಂವಿಧಾನಿಕ ಹಕ್ಕುಗಳನ್ನು ರಕ್ಷಣೆಗಾಗಿ. ಏನು ಇವತ್ತಿನವರೆಗೆ ಪರಿಶಿಷ್ಟ ಪಂಗಡದ ಅನೇಕ ಸಮಸ್ಯೆಗಳು ಇವತ್ತ ನಮ್ಮ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವಂತಹ ಶಾಸಕರು ಧ್ವನಿ ಎತ್ತಿ ಮಾತಾಡಿ ಅಂತಕ್ಕಂಥ ಕಾರಣಕ್ಕಾಗಿ ನಾವು ಅವರ ಮನೆಗೆ ಬಂದಿದ್ದೇವೆ. ಇವತ್ತ ಅನೇಕ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಇರತಕ್ಕಂಥ 11,000 ಕೋಟಿ ರೂಪಾಯಿಯನ್ನು ಗ್ಯಾರಂಟಿ ಯೋಜನೆಗೆ ಉಪಯೋಗಿಸಿಕೊಂಡಿದ್ದು, ನಂತರ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಯನ್ನು ದುರ್ಬಳಕೆ ಮಾಡಿದ್ದು, ಅಲ್ಲದೆ ಈ ರಾಜ್ಯದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರೈಸ್ ಮನಿ ಇಲ್ಲ, ಪ್ರೋತ್ಸಾಹಧನ ಇಲ್ಲ. ನೀವು ನಿನ್ನೆ ತಾನೇ ನೋಡಿದ್ರೆ ಧಾರವಾಡ ಯೂನಿವರ್ಸಿಟಿಯಲ್ಲಿ ಇವತ್ತ ಪರಿಶಿಷ್ಟ ಜಾತಿ ಪರಿಶಿಷ್ಟ ವಿದ್ಯಾರ್ಥಿಗಳಿಗೆ ಅಲ್ಲಿ ಸ್ಕಾಲರ್ಶಿಪ್ ಕೊಟ್ಟಿಲ್ಲ, ಆಮೇಲೆ ಮಾಸಿಕ ಪ್ರೋತ್ಸಾಹಧನ ಕೊಟ್ಟಿಲ್ಲ ಅಂತೇಳಿ ಮಾರ್ಕ್ಸ್ ಕಾರ್ಡ್ ಸಹಿತ ಸುಟ್ಟಾಕಿದ್ದಾರೆ. ಇದು ಬಹಳ ದೊಡ್ಡ ಏನು ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಜನರಲ್ ಫೀಸ್ ಕಟ್ಟಬೇಕಂತ SC STಗಳ ಮಕ್ಕಳಿಗೆ ಸರ್ಕಾರ ತೊಂದರೆ ಕೊಡ್ತಿದೆ. ಇದೇನ್ ಸರ್ಕಾರ ಏನ್ರಿ ಇದು? ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಬೇಕು? ಏನ್ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವಂತ ಶಾಸಕರು ಶಾಸನ ಸಭೆಯಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಇವತ್ತು ಶಾಸಕ ಶಾಸನ ಸಭೆಯಲ್ಲಿ ಧ್ವನಿ ಎತ್ತಲಾರ್ದ ಅಸಮರ್ಥರಾಗಿದ್ದಾರ, ಇವತ್ತು ಮೌನವಾಗಿದ್ದಾರ. ಆ ಮೌನ ಬೇಡ, ಮಾತಾಡಿ ಅಂತಕ್ಕಂತ ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಧರಣಿ ಹಮ್ಮಿಕೊಂಡಿದೀವಿ. ಅಲ್ಲದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಬೆಳಗಾವಿ, ಬಿಜಾಪುರ್, ಕಲಬುರಗಿ, ಯಾದಗಿರಿ ಮತ್ತು ರಾಯಚೂರು, ಬೀದರ್ ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ನಾಯಕ ತಳವಾರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತಗೊಳ್ತಾ ಇದ್ದಾರ. ಇನ್ನೊಂದು ಕಡೆ ಪ್ರವರ್ಗ 2ರಲ್ಲಿ ಬರ್ತಕ್ಕಂಥ ಜನಾಂಗದವರು ಗೊಂಡ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತಗೊತಿದ್ದಾರ. ಇವತ್ತು 5 ಲಕ್ಷ ನಕಲಿ ಜಾತಿ ಪ್ರಮಾಣ ಪತ್ರ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ತಗೊಂಡಿದ್ದಾರ. ಇದ್ರ ಬಗ್ಗೆ ಒಬ್ಬ ಶಾಸಕನು ಬಾಯಿ ಬೀಸ್ತಾ ಇಲ್ಲ. ಏನೋ ಇದ್ರ ಬಗ್ಗೆ ನಕಲಿ ಜಾತಿ ಪ್ರಮಾಣದ ಬಗ್ಗೆ ನಾವು ಈಗಾಗಲೇ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಹಾಕಿದ್ದೀವಿ. ಕೋರ್ಟ್ ಸಹಿತ ಮಧ್ಯಂತರ 4 ಆದೇಶಗಳನ್ನು ನೀಡಿದೆ. ಯಾರು ಕೊಟ್ಟಿದ್ದಾರ ಸರ್ಟಿಫಿಕೇಟ್ ಮತ್ತೆ ಯಾರು ಪಡ್ಕೊಂಡಿದಾರ ಅವ್ರ ಮೇಲೆ ಕಾನೂನು ಕ್ರಮ ಏನ್ ತಗೊಂಡಿದ್ರಿ ಸರ್ಕಾರದವರು ವರದಿ ಕೊಡಿ ಅಂತ ಹೇಳಿ ಕೇಸಿ ಏನು ಕೋರ್ಟ್ ಕೇಳಿದ್ರು ಸಹಿತ ಇವತ್ತು ಸರ್ಕಾರ ಯಾವುದೇ ವರದಿ ಕೊಟ್ಟಿಲ್ಲ, ಯಾರ ಮೇಲೆ ಕ್ರಮನೂ ಆಗಿಲ್ಲ.
ಮಹರ್ಷಿ ವಾಲ್ಮೀಕಿಯವರಿಗೆ.
ಒಂದನೇದಾಗಿ, ಹಿಂದುಳಿದ ಪ್ರವರ್ಗ 1ರಲ್ಲಿ ಬರುವ ಕೋಲಿ ಕಬ್ಬಲಿಗ ಜನಾಂಗದ ತಳವಾರರು ಪರಿಶಿಷ್ಟ ಪಂಗಡದ ನಾಯಕ ನಾಯಕರ ತಳವಾರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರಗಳು ಮತ್ತು ಸಿಂಧತ್ವವನ್ನು ತೆಗೆದುಕೊಳ್ಳುವುದನ್ನು ತಡೆಗಟ್ಟಬೇಕು ಮತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡುವ ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಲು ಒತ್ತಾಯಿಸುತ್ತೇವೆ.
ಈ ಎಲ್ಲ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು, ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಈ ಪ್ರತಿಭಟನೆಯನ್ನು ಅಭಿನಂದಿಸುತ್ತಾ, ಈ ಪ್ರತಿಭಟನೆಯನ್ನು ಇದರ ಬಗ್ಗೆ ಶಾಸಕರು ಹಲವು ಬಾರಿ ಮಾತಾಡಿದ್ದಾರೆ. ಮುಂದಿನ ಅಧಿವೇಶನದಲ್ಲಿ ಇದರ ಬಗ್ಗೆ ಗಮನ ತರಿಸ್ತಾರೆ ಅಂತ ಹೇಳಿ ತಿಳಿಸ್ತೇನೆ. ನಮಗೆ ತಮ್ಮ ಇವೆಲ್ಲ 10 ಮನವಿ ಪತ್ರವನ್ನು ಶಾಸಕರಿಗೆ ತಿಳಿಸಿ ಮುಂದಿನ ಅಧಿವೇಶನದಲ್ಲಿ ಮಾತನಾಡಲು ನಿಮಗೆ ತಿಳಿಸುತ್ತೇವೆ. ಹಾಗೆಯೇ ಎಲ್ಲ ನಮ್ಮ ಮುಖಂಡರ, ಸಮಾಜ ಮುಖಂಡರಾದ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಮನವಿ ಪತ್ರವನ್ನು ಶಾಸಕರಿಗೆ ತಿಳಿಸುತ್ತೇವೆ.